Hey guys, welcome back to DeepikaRavikumar YouTube channel. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾನು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೆ. ಎಲ್ಲರೂ ಟೆಂಪಲ್ಗೆ ಹೋಗೋಣ ಅಂತ ಇದ್ಕಿದಂಗೆ ಪ್ಲ್ಯಾನ್ ಮಾಡಿ ಹೇಳಿದ್ರು, ಬಾ ನೀನು ಹೋಗೋಣ ಅಂತ. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀನಿ. ಇವತ್ತು ಫುಲ್ ಡೇ ಏನೇನೆಲ್ಲ ಮಾಡಿದ್ವಿ ಅಂತ ನೀವೇ ನೋಡಿ. ಈಗ ನಾನು ಆರ್ಯನ ಮನೇಲೇ ಬಿಟ್ಟು ಹೋಗಿದ್ದೆ, because ಅಲ್ಲೆಲ್ಲ ವೆ ಹೋದರೆ ವೆದರ್ ಚೇಂಜ್ ಆಗಿ ಮತ್ತೆ ಹುಷಾರು ತಪ್ತಾನೆ ಅಂತ ಹೇಳಿ ಆರ್ಯನ ಬಿಟ್ಟೋಗಿದ್ದು. ಫಸ್ಟ್ ಟೈಮ್ ಇಷ್ಟು ಹೊತ್ತು ತನಕ ಬಿಟ್ಟು ಹೋಗ್ತಿರೋದು. ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಟ್ವಿ ಇಬ್ಬರೂ. ಅವ್ರು ಬರಲ್ಲ ಅಂತ ಹೇಳಿದ್ರು. ನನ್ನ ಅಲ್ಲಿ ಡ್ರಾಪ್ ಮಾಡೋಕ್ಕೋಸ್ಕರ ಬರ್ತಿದ್ದಾರೆ ಅಷ್ಟೇ. ಅವ್ರಿಗೆ ಇವತ್ತು ಕೆಲಸ ಇದೆ, ಮಂತ್ ಎಂಡ್ ಅಂತ ಹೇಳಿ ಬರಲ್ಲ ಅಂತ ಹೇಳಿದ್ರು. ಆ್ಯಂಡ್ ನನಗೆ ಆರ್ಯನ್ ನನಗೆ ಹುಷಾರಿಲ್ದಿರೋದ್ರಿಂದ ಬಿಟ್ಟು ಹೋಗೋಕ್ಕೂ ಮನಸ್ಸಿರಲಿಲ್ಲ, ಆದರೂ ಹೋದೆ. ಆ್ಯಂಡ್ ಅಲ್ಲೇ ಊರ ಹತ್ರ ಒಂದು ಟೆಂಪಲ್ ಇದೆ, ಕಾಳಮ್ಮ ದೇವಸ್ಥಾನ. ಅಲ್ಲಿನೂ ಹೋಗಿ ಕೈ ಮುಕ್ಕೊಂಡು ಹೊರಟ್ವಿ. ಆರ್ಯನ ನಾನು ಬಿಟ್ಟು ಹೋಗಿಲ್ಲ ಅಂತೇನಿಲ್ಲ, ಬಿಟ್ಟು ಹೋಗಿದ್ದೀನಿ. ಬಟ್ ಸಿಟಿಗೆ ಹೋಗಿ ಸಿಟಿಯಿಂದ ಬಂದಿರೋದಷ್ಟೇ ಬಿಟ್ಟರೆ ಯಾವತ್ತೂ ಬೆಳಗ್ಗೆಯಿಂದ ಸಂಜೆ ತನಕ ಬಿಟ್ಟು ಎಲ್ಲಿಗೂ ಹೋಗಿಲ್ಲ. ಫಸ್ಟ್ ಟೈಮಲ್ಲ, ಸ್ವಲ್ಪ ಭಯ. ನಾನು ಟಿಫನ್ ಮಾಡಿ ನೀರನ್ನೇ ಕುಡ್ದಿಲ್ಲ, ಅದಕ್ಕೆ ದಾವಾಗ್ತೈತೆ ಏನಾದರೂ ಕೊಡಿಸಿ ಅಂತ ಅಂದೆ. ಎಳ್ನೀರಿತ್ತು ಅಂದ್ಬಿಟ್ಟು ಎಳ್ನೀರು ಹತ್ರ ನಿಲ್ಲಿಸಿ ಕುಡಿದ್ವಿ. ಈ ಸೆಕೆ ಈ ಬಿಸಿಲಿಗಂತೂ ತಂಪಾಗಿ ಏನಾದರೂ ಬೇಕು ಅಂತ ಅನಿಸುತ್ತೆ. ಇನ್ನೇನು ಈಗ ಅತ್ತಿಗೆ ಮನೇನ ರೀಚ್ ಆಗ್ತಾಯಿದ್ದೀವಿ. ಹೋಗ್ತಿದ್ದಂಗೆ ಎಲ್ಲ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ, ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಬಂತು, ಇದೇ ನಮ್ಮ ಅತ್ತಿಗೆ ಮನೆ. ನಾ ಅವರು ಮೈಸೂರಲ್ಲೇ ಇರೋದು. ನೋಡೋಣ. ಎಲ್ಲ ರೇಗಿಸ್ತಾಯಿದ್ರು, ಓ ಬರ್ತಾ ಬರ್ತಾನೆ ಆಗಲೇ ಯೂಟ್ಯೂಬ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊ ಬರ್ತಿದ್ದೀಯಾ ಅಂತ. ನೋಡಿ, ಇವಳೇ ಚಿನ್ನು ಮಾನ್ಯ ಅಂತ, ನಮ್ಮ ಅತ್ತಿಗೆ ಮಗಳು ಚಿಕ್ಕವಳು. ಇವರು ದೊಡ್ಡತ್ತಿಗೆ, ಅತ್ತಿಗೆ ನಂಬರ್ ಒನ್. ಇವಳು ಅವ್ರ ದೊಡ್ಡ ಮಗಳು ನಿಶು. ಅಷ್ಟರಲ್ಲೇ ಅಣ್ಣ ಮತ್ತು ಇನ್ನು ಚಿಕ್ಕತ್ತಿಗೆ ಮತ್ತು ಅವ್ರ ಮಗ ಪುಟ್ಟು, ಮೂರು ಜನನೂ ಬಂದರು. ಇವನು ಪುಟ್ಟು, ನಮ್ಮ ಆರ್ಯನ್ ಫ್ರೆಂಡು ಅವನು. ಇವರು ಅತ್ತಿಗೆ ನಂಬರ್ ಟು, ಅತ್ತಿಗೆ ನಂಬರ್ ತ್ರೀ ಒಬ್ರು ಇನ್ನೊಬ್ರು ಇದ್ದಾರೆ, ಅವ್ರು ಬಂದಿಲ್ಲ. ನೆಕ್ಸ್ಟ್ ಟೈಮ್ ಅವ್ರದ್ದು ವ್ಲಾಗಲ್ಲಿ ತೋರಿಸ್ತೀನಿ. ಎಲ್ಲರೂ ಹೊರಟ್ವಿ, ಮನೆ ಲಾಕ್ ಮಾಡಿಕೊಂಡು ಹೊರಡೋಣ ಅಂತ. ಹೋಗ್ತಾ ಫುಲ್ ಹರಟೆ ಹೊಡ್ಕೊಂಡು, ಸಾಂಗ್ ಹೇಳ್ಕೊಂಡು, ಮಜಾ ಮಾಡಿಕೊಂಡು, ಅದು ಇದು ಎಲ್ಲ ಮಾತಾಡ್ಕೊಂಡು ಹೊರಟ್ವಿ. ಹೋಗ್ತಾ ಹೋಗ್ತಾ ಗೊತ್ತೇ ಆಗಲಿಲ್ಲ ಎಷ್ಟು ಬೇಗ ಸಿಕ್ತು ಟೆಂಪಲ್ ಅಂತ. ನಾವೆಲ್ಲ ಹಿಂದೆ ಕೂತಿದ್ವಿ, ಅಣ್ಣ ಮತ್ತು ಅತ್ತಿಗೆ ಮುಂದೆ ಕೂತಿದ್ರು. ಫೈನಲಿ ಟೆಂಪಲ್ ಬಂತು. ಎಷ್ಟು ಬೇಗ ರೀಚ್ ಆದ್ವಿ ಅಂತ ಅನಿಸ್ತು. ಇಲ್ಲಂತೂ ಸಕ್ಕತ್ತಾಗಿದೆ ಟೆಂಪಲ್ ಅಂತಲೇ ಹೇಳ್ಬೋದು. ಪಾರ್ಕಿಂಗ್ ಅಂತೂ ಎಷ್ಟು ದೊಡ್ಡದಾಗಿದೆ ಅಂದರೆ, ಇನ್ನೊಂದು ಏನಂದರೆ ಯಾವುದಕ್ಕೂ ಇಲ್ಲಿ ದುಡ್ಡು ತೊಗೊಳ್ಳಲ್ಲ. ಪಾರ್ಕಿಂಗ್ ಆಗಿರ್ಬೋದು ಅಥವಾ ವಾಶ್ರೂಮ್ಗಾಗಿರ್ಬೋದು, ಟೆಂಪಲಲ್ಲಾಗಿರ್ಬೋದು. ಆ್ಯಕ್ಚುಲಿ ಇದು ನಮ್ಮ ಕರ್ನಾಟಕ ಟೆಂಪಲ್ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲೋ ಹೊರ್ಗಡೆ ಬಂದಿದ್ದೀವಿ ಅನ್ನೋ ಥರ ಒಂಥರ ಟೂರಿಸ್ಟ್ ಪ್ಲೇಸ್ ಥರನೇ ಇದೆ. ಸಕ್ಕತ್ತಾಗಿದೆ ಮಾತ್ರ. ಎಲ್ಲರೂ ಹೋಗಿ ಒಂದು ಸತಿ ನೋಡಲೇಬೇಕಾಗಿದ್ದ ಪ್ಲೇಸ್ ಅದು. ನಾವೆಲ್ಲರೂ ಒಳಗಡೆ ಹೊರಟ್ವಿ, ಟೆಂಪಲ್ ಒಳಗಡೆ. ಟೆಂಪಲ್ ಒಳಗಡೆ ಏನಂದರೆ ಫೋನಂತೂ ಯೂಸ್ ಮಾಡೋ ಹಾಗೆ ಇಲ್ಲ, ಫೋಟೋನೂ ತೆಗೆಯೋ ಹಾಗೆ ಇಲ್ಲ. ಎಲ್ಲ ದೇವಸ್ಥಾನಗಳಲ್ಲಿ ಗರ್ಭಗುಡಿ ಮಾತ್ರ ತೆಗಿಬೇಡಿ ಅಂತಾರೆ, ಬಟ್ ಇಲ್ಲಿ ಬೇರೆ ಥರ ಒಳಗಡೆ ಯಾವುದೇ ಥರ ಫೋಟೋಗಳನ್ನು ತೆಗಿಬಾರ್ದು. ಹಾಗಿದ್ರೂ ನಾನು ಒಂದೇ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡಿದ್ದೆ ಒಳಗಡೆ, ಅದನ್ನ ಡಿಲೀಟೇ ಮಾಡಿಸ್ಬಿಟ್ರು ಅವರು ಬಂದು. ಎಷ್ಟು ಹೈಜಿನಿಕ್ ಆಗಿದೆ ಅಂದರೆ ಟೆಂಪಲ್ ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ತುಂಬಾ ಮೇಂಟೆನೆನ್ಸ್ ಮಾಡಿದ್ದಾರೆ ಟೆಂಪಲ್ನ. ಒಂದು ಹೂ ತೊಗೊಂಡು ಹೋಗೋಂಗಿಲ್ಲ, ಗಂಧದ ಕಡ್ಡಿ ತೊಗೊಂಡು ಹೋಗೋಂಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪುಟ್ಟು ಅಂತೂ ಕೀಟ್ಲೆ ಮಾಡ್ತಾನೆ ಇದ್ದ, ಆರ್ಯಂಗಿಂತ ಹೆಚ್ಚು ಇವನು, ಇವನಿಗಿಂತ ಹೆಚ್ಚು ಆರ್ಯ. ಇದು ಹೇಗಿದೆ ಅಂದರೆ ದೇವಸ್ಥಾನ ಮಧ್ಯದಲ್ಲಿ ದೇವಸ್ಥಾನ, ಸುತ್ತಲೂ ನೀರು, ಮೂರು ಕಡೆ ನೀರಿದೆ. ಟೆಂಪಲಿಂದ ಹೊರಟು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ, ಇನ್ನೇನು ಊಟ ಟೈಮ್ ಆಗೋಯ್ತಲ್ಲ ಅಂದ್ಕೊಂಡು ಇಲ್ಲೇ ಒಂದು ಶಾಪ್ ಇತ್ತು, ಅಲ್ಲಿಗೆ ಬಂದ್ವಿ. ಎಲ್ಲರೂ ಎಲ್ಲರೂ ಒಂದೊಂದು ಆರ್ಡರ್ ಮಾಡಿದ್ವಿ. ನಾನು, ಅಣ್ಣ, ಅತ್ತಿಗೆ ಎಲ್ಲರೂ ಒಂದೊಂದು ಆರ್ಡರ್ ಮಾಡಿದ್ವಿ. ಪಾನಿಪುರಿ, ಮಸಾಲೆ ಪೂರಿ, ಬಜ್ಜಿ, ಜ್ಯೂಸ್, ಚುರುಮುರಿ ಎಲ್ಲನೂ ತಗೊಂಡು ಎಲ್ಲ ತಿಂದ್ವಿ ಶೇರ್ ಮಾಡಿಕೊಂಡು. ಅಣ್ಣ ಅಂತೂ ಫುಲ್ ನನ್ನ ಸತಾಯಿಸ್ತಾನೇ ಇದ್ದರು, ವೀಡಿಯೋ ಮಾಡ್ಕೊತಿದ್ದೀಯ ಎಲ್ಲನೂ ಅಂತ. ತಿಂದ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಡೈರೆಕ್ಟು ಹತ್ತಿರ ಇದೆ ಅಂತೆ ಭೂವರಾಹನಾಥ ಸ್ವಾಮಿ ಟೆಂಪಲ್. ಸೊ ಅಲ್ಲಿಗೆ ಹೊರಟ್ವಿ. ನಾನೀಗಾಗಲೇ ಅದನ್ನ ತ್ರೀ ಫೋರ್ ಟೈಮ್ಸ್ ನೋಡಿದ್ದೀನಿ ಟೆಂಪಲ್ನ, ಬಟ್ ಅಣ್ಣ ಮತ್ತು ಅದಕ್ಕೆ ನೋಡಿರ್ಲಿಲ್ವಂತೆ. ಅದಕ್ಕೆ ನಾವು ಇನ್ನೊಂದ್ಸಲ ವಿಸಿಟ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹೊರಟ್ವಿ ಅಲ್ಲಿಗೆ. ನಾನು ಅಲ್ಲಿ ತುಳಸಿನ ತಗೊಂಡೆ, ತುಳಸಿನೇ ಅದಕ್ಕೆ ಪ್ರಿಯ ದೇವರಿಗೆ, ಭುವನನಾಥಕ್ಕೆ ತಗೊಂಡೆ. ಇಲ್ಲೂ ಅಷ್ಟೇ ತುಂಬ ದೊಡ್ಡದಾಗಿ ನದಿ ಇದೆ. ನಾನು ನೋಡಿದಾಗಿಂದನೂ ಟೆಂಪಲ್ನ ಇನ್ನೂ ಕಟ್ತಾನೇ ಇದ್ದಾರೆ, ಇನ್ನೂ ಈಗಲೂ ಕೆಲಸಗಳು ಮುಗ್ದಿಲ್ಲ, ಕೆಲಸಗಳು ಮಾಡ್ತಾನೇ ಇದ್ದಾರೆ. ಈಗಲೇ ತುಂಬ ಸಖತ್ತಾಗಿ ಮಾಡಿದೆ ದೇವಸ್ಥಾನ, ಇನ್ನೂ ಏನೇನು ಮಾಡ್ತಾರೆ ಅಂತ ಗೊತ್ತಿಲ್ಲ ಟೆಂಪಲ್ಗೆ. ನಾವು ಇವತ್ತು ಶಿವರಾತ್ರಿ ಅಂತನೋ ಏನೋ, ಇವತ್ತು ದೇವ್ರು ಬೇರೆ ಮೆರವಣಿಗೆ ಮಾಡ್ತಾಯಿದ್ರು, ಅದನ್ನು ನೋಡೋ ಒಂದು ಚಾನ್ಸ್ ಸಿಕ್ತು ನಮಗೆಲ್ರಿಗೂ. ಅಲ್ಲಿ ಹೋಗಿ ರೆಕಾರ್ಡೆಲ್ಲ ಮಾಡಿಕೊಂಡು ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲಿನ ವಿಶೇಷ ಏನಂದರೆ, ಮನೆ ಕಟ್ಟೋರು ಇಟ್ಕೆನ ತಂದು ಫಸ್ಟ್ ಪೂಜೆ ಮಾಡಿಸ್ಕೊಂಡು ಮೊದಲನೇ ಇಟ್ಕೆನ ಕಟ್ತಾ ಹಾಕಿ ಕಟ್ತಾರೆ, ಅದೇ ಇಲ್ಲಿನ ವಿಶೇಷ. ಟೆಂಪಲ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಾ ಬಂದಾಗೆಲ್ಲ ಯಾವಾಗಲೂ ಹೀಗೇ ಜನ ತುಂಬ್ದಂಗೆ ಇರ್ತಾರೆ. ನೀವು ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿಂದ ವೇಣುಗೋಪಾಲ ಸ್ವಾಮಿ ಎರಡಕ್ಕೂ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಂತರ ಇದೆ ಅಷ್ಟೇ. ಅಲ್ಲಿ ಪ್ರಸಾದ ಸಿಕ್ತು, ತಿನ್ಕೊಂಡು ಹೊರಟೆ. ನಾನು ನನ್ನ ಹಸ್ಬೆಂಡ್ಗೆ ಪಿಕ್ ಮಾಡೋಕ್ಕೆ ಹೇಳಿದ್ದೆ ಸಿಟಿಗೆ ಬಂದು, ಅವರೂ ಅಲ್ಲಿಗೆ ಸಿಟಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಇವ್ರಿಗೆಲ್ಲ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು, ಬಾಯ್ ಹೇಳಿ ಹೊರಟೆ ಅಲ್ಲಿಂದ. ಅವರೂ ಮನೆಗೆ ಹೊರಟರು, ನಾವು ಬೈಕಲ್ಲಿ ಮನೆ ಕಡೆ ಹೊರಟ್ವಿ. ಆರ್ಯನ ಯಾವಾಗ ನೋಡ್ತೀನಿ ಅಂತ ಅನ್ನಿಸ್ತಾ ಇತ್ತು. ಹೋದ ತಕ್ಷಣ ಏನು ಮಾಡ್ತಾನೆ, ಏನು ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ ಅಂದ್ಕೊಂಡು ಹೊರಟೆ.
ಅವನೇನು ಜಾಸ್ತಿ ರಿಯಾಕ್ಟ್ ಮಾಡಲಿಲ್ಲ. ಮಮ್ಮಿ ಅಂದ್ಕೊಂಡು ಬಂದ, ನಾನು ಎತ್ಕೊಂಡು ಮುದ್ದಾಡಿದೆ ಅಷ್ಟೇ. ಆ್ಯಂಡ್ ಅವನು ಎಲ್ಲಿಗೂ ಹೋಗಿರ್ಲಿಲ್ವಲ್ಲ, ಇಲ್ಲೇ ಟೆಂಪಲ್ ಕರ್ಕೊ ಬರೋಣ ಅಂದ್ಬಿಟ್ಟು ಆಗ ಬಟ್ಟೆ ಹಾಕಿ ರೆಡಿ ಮಾಡಿದೆ. ನಾನು, ನನ್ನ ಹಸ್ಬೆಂಡ್, ಪಾಪು ಮೂರು ಜನನು ಇಲ್ಲೇ ಶಿವನ ದೇವಸ್ಥಾನ ಇದೆ ಊರಲ್ಲಿ, ಅಲ್ಲಿಗೆ ಹೊರಟ್ವಿ. ಹೋಗಿ ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಗಿದ್ದು, ಬೇಗ ಬಂದುಬಿಟ್ವಿ. ಕೋಲ್ಡ್ ಇರುತ್ತಲ್ಲ ವೆದರ್ ಅಂದ್ಬಿಟ್ಟು ಬಂದುಬಿಟ್ವಿ. ಇವತ್ತಿನ ಹಬ್ಬದ ಊಟ ಇದೇನೆ, ಒಬ್ಬಟ್ಟು, ಉಪ್ಪಿಟ್ಟು ಮತ್ತು ಪಾಯಸ. ರೈಸ್ ಬೇಡ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದೆ ಬಂದುಬಿಟ್ಟು. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.